ಏ ಒಂದ್ ಬಾರ್ ಮಾತ್ರೆ, ಒಂದ್ ಬಾರ್ ಮಾತ್ರೆ ಹೇಳದ್ರ ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡೋದನ್ನ
ಸಾಕ್ರಿ ಸರ್.
ಬೇಕ. ವರ್ಧಮಾನ್ ಮಾತ್ರೆ ಮತ್ತೆ ವರ್ಧಮಾನ್ ಮಾತ್ರೆ ಅವರು
Okay, thank you sir. Okay, Vardhaman sir ಸರ್ವೇಗದ ಸರ್ದಾರ, ಯಾಕಂದ್ರೆ ಅವರು ಹಳೆ ಜಾನಪದ ಕಲಾವಿದರು,
ದೊಡ್ಡ ಕಲಾವಿದರು, ಹಿರಿಯ ಕಲಾವಿದರು.
ಅವ್ರದೊಂದು ಧ್ವನಿ ಈಗ.
ಏ ಸುಮ್ಮ
ಇಲ್ಲ, ಈಗ ಹಳಿ ಕಲಾವಿದರು ಮರೆಸೇ ಬಿಟ್ಟಾರ ಇವರು. ಪರ್ಸು ಮಾಳು ಇವ್ರು ಏನ್ ಬಂದಾರಲ್ಲ ಇವರು, ನಾವು ಹಳಿ ಕಲಾವಿದ್ರು ಅನ್ನೋದ ಮರೆಸಿ ಬಿಟ್ಟಾರ ನಮ್ಮನ್ನ.
ಹೌದು
ಅಲ್ಲ, ನಮ್ಮದು ಯಾವ ಜಾತಿಯೋ ಅಕ್ಕಿದ ಯಾವ ಜಾತಿಯೋ, ಇನ್ನ ಸುಂಬಳ ತಗೊಳಕ್ ಬರ್ತಿರಂಗಿಲ್ಲ ಅಂತ ಹುಡುಗಿನ ಲವ್ ಮಾಡಿ ಬಿಡ್ತೀರಿ.
ಹೌದು. ಸ್ವಲ್ಪ ಇಲ್ಲಿ ನೋಡಿ, ಮಿಮಿಕ್ರಿ ಮಾಡುವಾಗ ಧ್ವನಿ ತೆಗೆಯುವಾಗ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಡೋಕೆ. ಹಾ ರೆಡಿ ಗೊತ್ತು.
ಹಾ, ಬರ್ಲಿ ಈಗ ವಿಶೇಷವಾಗಿ ನಮ್ಮ ಬೇವೂರು ಗ್ರಾಮದಲ್ಲಿ ನಮ್ಮ ಕಲಾಸಿಂಚನ ತಂಡ ಯಾವ ಮಟ್ಟದಲ್ಲಿ ಸದ್ಯ ಇದೆ ಅಂದ್ರೆ, ಬರ್ಲಿ ಒಂದು ವಿಶೇಷವಾಗಿ ಗಟ್ಟಿಯಾದ ಚಪ್ಪಾಳೆ ಮಾಳು ನಿಪನಾಳ ಹಾಗೂ ಪರಸು ಕೋಲರವರಿಗೆ.
ಹೌದೌದೇ, ಜೈ.
ನೆಕ್ಸ್ಟ್.
ನೆಕ್ಸ್ಟ್ ಈಗ
ಓಕೆ, ಈಗ ನೆಕ್ಸ್ಟ್ ಪರ್ಸಕೋಲರ್ ಸರ್.
ಪರ್ಸು ಅನ್ನೋದು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸುಕೋಲರ.
ಏ ಬರ್ಲಿ ಜೋರ ಚಪ್ಪಾಳೆ. Continue continue continue.
ಏ ಬರ್ಲಿ ಜೋರ ಚಪ್ಪಾಳೆ.
ಈ ಒಂದು ಬೇವೂರು ಗ್ರಾಮಕ್ಕೆ ಬರುವಾಗ ಏನೋ ಸ್ವಲ್ಪ ಗೆಳೆಯ ನಾನು ಒಂದೇ ಡ್ರೆಸ್ ಮ್ಯಾಗ ಬರ್ಬೇಕಂತೇಳಿ ಅನ್ಕೊಂಡಿವು, ಹಂಗ ಬಂದೆವು.
ಓಕೆ,
ಈಗ ಮಾಳು ನಿಪ್ರಾಳ ಅವ್ರ ಧ್ವನಿ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಹೇಳ್ರಿ.
ಏನಿಲ್ಲ, ಒಂದ್ ಮಾತು ಹೇಳಕ್ ಇಷ್ಟಪಡ್ತಾನ. ಪರ್ಸುಕೊಲ್ರ ಮುತ್ತು ಏನ್ ಬೇರೆ ಅಲ್ಲ, ಯಾವತ್ತಿಗೂ ನನ್ನ ಜೀವ ಅವ.
Okay, thank you sir.
ಏ ಒಂದ್ ಬಾರ್ ಮಾತ್ರೆ, ಒಂದ್ ಬಾರ್ ಮಾತ್ರೆ ಹೇಳದ್ರ ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡೋದನ್ನ
ಸಾಕ್ರಿ ಸರ್.
ಬೇಕ. ವರ್ಧಮಾನ್ ಮಾತ್ರೆ ಮತ್ತೆ ವರ್ಧಮಾನ್ ಮಾತ್ರೆ ಅವರು
Okay, thank you sir. Okay, Vardhaman sir ಸರ್ವೇಗದ ಸರ್ದಾರ, ಯಾಕಂದ್ರೆ ಅವರು ಹಳೆ ಜಾನಪದ ಕಲಾವಿದರು,
ದೊಡ್ಡ ಕಲಾವಿದರು, ಹಿರಿಯ ಕಲಾವಿದರು.
ಅವ್ರದೊಂದು ಧ್ವನಿ ಈಗ.
ಏ ಸುಮ್ಮ
ಇಲ್ಲ, ಈಗ ಹಳಿ ಕಲಾವಿದರು ಮರೆಸೇ ಬಿಟ್ಟಾರ ಇವರು. ಪರ್ಸು ಮಾಳು ಇವ್ರು ಏನ್ ಬಂದಾರಲ್ಲ ಇವರು, ನಾವು ಹಳಿ ಕಲಾವಿದ್ರು ಅನ್ನೋದ ಮರೆಸಿ ಬಿಟ್ಟಾರ ನಮ್ಮನ್ನ.
ಹೌದು
ಅಲ್ಲ, ನಮ್ಮದು ಯಾವ ಜಾತಿಯೋ ಅಕ್ಕಿದ ಯಾವ ಜಾತಿಯೋ, ಇನ್ನ ಸುಂಬಳ ತಗೊಳಕ್ ಬರ್ತಿರಂಗಿಲ್ಲ ಅಂತ ಹುಡುಗಿನ ಲವ್ ಮಾಡಿ ಬಿಡ್ತೀರಿ.
ಹೌದು.
Okay, thank you sir. ಭಾಳ ಜಾಸ್ತಿ ಆದ್ರೆ ಅದೇ ಆಗ್ಬಿಡ್ತೈತಿ.
ಸೂಪರ್ ಸೂಪರ್, ಒಂದ್ಸಲ ಧನ್ಯವಾದಗಳು.
ಓಕೆ, ಧನ್ಯವಾದಗಳು.
ಯಾಕ ಇಂಥ ಟ್ಯಾಲೆಂಟ್ ಬಹುತೇಕ ಯಾರಿಗೂ ಬರೋಲ್ಲ.
ಓಕೆ, ಧನ್ಯವಾದಗಳು. ನಾವೆಲ್ಲ ಕಾರ್ಯಕ್ರಮದಾಗ ಹೋದಾಗ ಬರೀ ಗೆಳೆಯ ಗೆಳತಿಯರ ಹಾಡುಗಳು ಹಾಡ್ತೀವಿ. ಇವತ್ತು ನಮ್ಮ ತಂಗಿಗಳ ಸಲುವಾಗಿ ಒಂದು ಹಾಡ ಹಾಡ್ಬೇಕಂತ ಇಷ್ಟಪಟ್ಟಿನಿ, ಅದೊಂದು ಹಾಡ್ತೀನಿ.
ಓಕೆ, ಆಯ್ತು.
ಬರ್ಲಿ ಒಂದು ಕೂಗು.
ಛೇ,
ಅಣ್ಣನ ಮೇಲೆ ಹಂಗ ಒಂದ್ ನುಡಿ ಹಾಡ್ಬೇಕಂತ ಮಾಡೀನಿ.
ಒಂದ್ ನುಡಿ ಯಾಕೆ ಪೂರ್ತಿ ಹಾಡೇ ಬಿಡು ಹೋಲಿ.
ಅಣ್ಣಯ್ಯ ಹೃದಯವಂತ ನೀನು, ಹೃದಯವಂತ ಪರಶು ಅಣ್ಣಯ್ಯ ಹೃದಯವಂತ ನೀನು, ಪ್ರೀತಿಯವಂತ. Thank you ಅಣ್ಣ, ಎಮೋಷನಲ್ ಆದ.
Thank you. ಯಾವಾಗಲೂ ಕೂಡ ಇವರು ಒಂದೇ ಫ್ಯಾಮಿಲಿ ಇದ್ದಂಗೆ ನಾವೆಲ್ಲ ಕಲಾವಿದರು ಕೂಡ ಒಂದೇ ಕಡೆ ಸೇರ್ತಿರ್ತೀವಿ. ಯಾವಾಗಲೂ ಕೂಡ ನಾ ಹೇಳ್ತಿಲ್ಲ, ಒಂದು ಕುಟುಂಬ ಇದ್ದಂಗೆ ಇದ್ದೀವಿ. ಅದೇ ಧನ್ಯವಾದಗಳಂತ ಹೇಳ್ತಾನೆ. ಹೀಗೆ ಕಮೆಂಟ್ಸ್ ಅಲ್ಲಿ ರಾಜು ಅನ್ನೋರು ಕಮೆಂಟ್ಸ್ ಅಲ್ಲಿ ಒಂದು ಕಮೆಂಟ್ಸ್ ಹಾಕ್ಯಾರ, thank you sir. ಆಮೇಲೆ ಕೋಬಾ ಅವರು, ಮುತ್ತಿ ಅವರು, ಆಮೇಲೆ ಕಲ್ಗುಡಿ ಅವರು, ಕುಮಾರ್ ಕಲ್ಗುಡಿ ಅವರು ಕೂಡ ನಾ ಡ್ರೈವರ್ ಅಂತ ಕೇಳಿದ್ರಿ. ಓಕೆ, ಖಂಡಿತವಾಗಿ ಸರ್, ಖಂಡಿತವಾಗಿ ಆಡ್ಸೋಣ. ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನಲ್ ಒಳಗೆ ಈಗಾಗಲೇ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ. ಇದೇ ವೇದಿಕೆ ಒಂದು ವಿಡಿಯೋ ಹಾಕಿದ್ದೀನಿ. ಈಗ ಪರಸುಕೋಲೂರು ಒಂದು ಹಾಡನ್ನ ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ. Okay, thank you.
ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ
ಪ್ರೀತಿ ಒಳಗ
ಇಬ್ಬರನ್ನು ಕುಡಿಸ್ಯಾರ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ನೀ ಸಿಕ್ಕಿ.
ಮರಿಬ್ಯಾಡ ಗೆಳತಿ, ಮರಿಬ್ಯಾಡ ಗೆಳತಿ, ಪರಸು ಮಾಮನ ನಿನ್ನ ಮ್ಯಾಲ ಜೀವ ಇಟ್ಟಾನ, ನಿನ್ನ ಸಲುವಾಗಿ ಕೋಲೂರ ಬಿಟ್ಟಾನ.
ಚಿಂತಿ ಮಾಡಿ ಮಾಡಿ
ಒಳಗೊಳಗ ಸುಟ್ಟನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ.
ಬರ್ಲಿ ವಿಶೇಷವಾಗಿ.
ಊರ ಹರದ ಧರಿಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕಂದ್ರ
ಬಡಿತನಂತಾರ. ಅಂಜಿಕೆ ಹಾಕಿ ಅರಗಿನಿ ನಿನ್ನ ಅಗಲಿಸಿ ಬಿಟ್ಟಾರ. ಎಲ್ಲಿ ಕಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ.
ಅಂಜು ಮಗ
ನಿನ್ನ ಪಡೆಯೋ ಹಂಬಲದೊಳಗ ನನಗಿಲ್ಲ ಜೀವನ ಕಬರ, ಜೀವ ಕೊಟ್ಟರೆ ಕೂಡಿಸುತ್ತೀವೋ ಅಂದಾರ ಗೆಳೆಯಾರ. ದೋಸ್ತಿಯ ದರಬಾರ
ಬಾಳ ಬೆಳದೈತಿ ಊರೂರ, ರೆಡಿಯಾಗಿ ಬಾರ ಹೋಗುದ ಬರ್ತೈತಿ ಕಾರ. ಹಳ್ಳಿ ಬರುವಂತ ಹಡದ ಮ್ಯಾಲ ಎಡಮೂರ. ಎಲ್ಲರಿಗೂ ಧನ್ಯವಾದಗಳು. ಇವತ್ತ ಈ ಒಂದು ಸುಂದರ ವೇದಿಕೆ ಒಳಗ ಜಾನಪದ ಲೋಕದ ಧ್ರುವತಾರೆಗಳು ಏನನ್ನ ಸಣ್ಣ ಇರ್ಬೋದು, ಅದಕ್ಕಿಂತ ನನಗಿಂತ ದೊಡ್ಡ ಕಲಾವಿದರು ಎಲ್ಲರೂ ಇಲ್ಲಿ ಅದಾರು. ಅವ್ರ ಸಲುವಾಗಿರ ಒಂದ್ ಜೋರದ ಚಪ್ಪಾಳೆ ಅಥವಾ ಕೂಗರ.
ಹೌದು ಹುಲಿಗಳ. ಏ thank you, ಬಹಳ ಖುಷಿ. ಯಾಕಂದ್ರ ಇವತ್ತು ನೋಡು, ಪರ್ಸು ಆಗ್ಲಿ, ಮಾಳು ಆಗ್ಲಿ, ಮುತ್ತು ಅಣ್ಣಾಜಿ ಆಗ್ಲೂ ಬೆಳೆದಿನಂತ ಯಾವತ್ತಿಗೆ ಹೇಳ್ಕೊಳ್ಳಲ್ಲ ಅವರು. ಸೊ ನೀವೆಲ್ಲ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರ್ಬೇಕು. ಇನ್ನೊಂದು ಹೇಳ್ಬಿಡ್ತೀನಿ ನಾನು. ಏ ಬಾ ಮುತ್ತು, ಇಲ್ಲಿ ಒಂದ್ ಸೆಕೆಂಡ್ ಬಾ. ಮಾಳು ಬಾ ಇಲ್ಲಿ ಒಂದ್ ಸೆಕೆಂಡ್ ಬಾ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಫೋಟೋ ಸಂಬಂಧ ಯಾರು ಬಿಡ್ರಿ. ಏ ಸುರೇಶ್ ಸರ, ಇಲ್ಲಿ ನಮ್ಮ ಬೌನ್ಸರ್ಸ್ ಇಲ್ಲಿ ದಯವಿಟ್ಟು ಸ್ಟೇಜ್ ಮ್ಯಾಗ ಯಾರು ಬರ್ಬೇಡ್ರಿ ಹೇಳ್ತೀನಿ ನಾನು. ಫೋಟೋ ಸಂಬಂಧ ಅಂತ ಯಾರು ಬರಕ್ ಹೋಗ್ಬೇಡ್ರಿ, ಕಾರ್ಯಕ್ರಮ ಕೆಟ್ಟು ಹೋಗ್ಬಿಡ್ತೈತೆ ನಾನು ಹೇಳ್ತೀನಿ ನಾನು. ಇದು ನಾವು ಪ್ರೀತಿಗೋಸ್ಕರ ಬಂದೀವಿ ಎಲ್ಲ ಕಲಾವಿದ್ರು ಇಲ್ಲಿ. ನಾವ್ ಯಾವ ಬೇಕಾದ್ರೂ ಇಳಿದು ಹೋಗ್ಬೋದು, ನಮಗೆ ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ನಿಮ್ಮೆಲ್ಲ ಅಭಿಮಾನಿಗಳಿಗೆ ಒಂದು ಗೊತ್ತಾಗ್ಲಿ, ಇತ್ತೀಚೆಗೆ ಜಾನಪದ ಲೋಕದೊಳಗ ಪರಸು ಕೋಲೂರವರು ತುಂಬಾ ದೊಡ್ಡ ಹೆಸರು ಮಾಡಾಕತ್ತಾರ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೈತಿ. ಮಾಡ್ಯಾರಂತ ನಾ ಯಾರಿಗೆ ಅನ್ನಂಗಿಲ್ಲ, ಯಾಕಂದ್ರೆ ಈಗಾಗಲೇ ಸಿಕ್ಕಾಪಟ್ಟಿ ಅವರು ವಿಡಿಯೋಗಳು ಇಲ್ಲದೇನೆ ವೈರಲ್ ಆಗಿರುವಂತ ಹಾಡುಗಳದಾವ ಜಾನಪದ ಲೋಕದೊಳಗ. ಜೊತೆಗೆ ಅವ್ರು ನಾನು ಪ್ರತಿ ವೇದಿಕೆ ಮೇಲೆ ಹೇಳಿರ್ತೀನಿ, ನಿಮಗೂ ಗೊತ್ತಿರ್ತೈತಿ. ಅವನಿಗೆ ನನಗೆ ಒಂದು ಅಟ್ಯಾಚ್ಮೆಂಟ್, ಒಂದು ವೃತ್ತಿಯೊಳಗ. ಅವರು ಕೂಡ ಶಿಕ್ಷಕರಾಗಿ ಒಂದು ಜೀವನವನ್ನ ಪ್ರಾರಂಭ ಮಾಡಿದ್ರು, ನಾನು ಕೂಡ ಶಿಕ್ಷಕನಾಗಿನೇ ಜೀವನವನ್ನ ಪ್ರಾರಂಭಿಸಿದೆ. ಹಾಗಾಗಿ ಒಂದು ಅಟ್ಯಾಚ್ಮೆಂಟ್, ಒಂದು ಶಿಕ್ಷಕ ಒಂದು ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಪರಶುರಾಜಿಯವರು. ಅನಾಮಿಕವಾಗಿ ಆಕಸ್ಮಿಕವಾಗಿ ಜಾನಪದ ಲೋಕಕ್ಕೆ ಎಂಟ್ರಿ ಆಗಿ ಇಟ್ಟು ಧೂಳೆಬ್ಬಿಸಿ ಲಕ್ಷ ಲಕ್ಷ ಗಟ್ಟಲೆ ಅಭಿಮಾನಿ ಬಳಗವನ್ನು ಹೊಂದಿರೋ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಅವರಿಗೆ. ಆಮೇಲೆ ಇನ್ನೊಂದು, ಈಗ ಮುತ್ತು ಹಳಿಯಾಳವರು ನಿಮ್ಮೆಲ್ಲರಿಗೂ ಗೊತ್ತೈತಿ, ಬಹುತೇಕ ಅವರ ಹಾಡುಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ.
Thank you, thank you.
ಜೊತೆ ಅವರು ವಿಶೇಷವಾಗಿ ನಮ್ಮ ಪರಶುವಣ್ಣನ ಧ್ವನಿ ಅಂತೂ ಅಲ್ಟಿಮೇಟ್ ಆಗಿ ತೆಗಿತಾರ. ನಂದಂತೂ ಹೇಳಂಗಿಲ್ಲ, ಅದು ಎಲ್ಲ ವೇದಿಕೆ ಮೇಲೆ ತೆಗೆದ ತೆಗಿತಾರ.
ಮಾಡುವ ಒಂದು.
ಅದು ಪಕ್ಕ. ಸೊ ಹಾಗಾಗಿ ಇವತ್ತು ವೇದಿಕೆ ಮ್ಯಾಗ ಮಾಡಿಸಿಬಿಡ್ತೀನಿ ಅದು ಖಂಡಿತವಾಗಿ ಕೂಡ.
ಈಗ ಮಾಡ್ಸೇ ಬಿಡು ಪ್ರಿ. ಹಾ, ಚಾಲು ಚಾಲು.
ಈಗ- ಓಕೆ, ಹಾ, ಟೈಮ್ ಕಡಿಮೆ ಐತಿ.
ಟೈಮ್ ಕಡಿಮೆ ಐತ್ರಿ. ಹಾ.
ಓಕೆ, ರೆಡಿ ಮಾಡಿಸ್ಬಿಡಣ.
ಮೈ ಕೊಡಮ್ಮ.
ಶುರು. ಓ ರೆಡಿ, ಬರ ವಿಡಿಯೋ ಮಾಡು ಒಂಚೂರು.
ಯಾರ ಕಾಣಿಕೆ ಕೊಡೋರ್ದ್ರ ಈಗ ಕೊಡ್ರಿ.
ಫೋನ್ ಪೇನು ಮಾಡ್ಬೋದು.
ಹಾ.
ವಿಡಿಯೋ ಮಾಡು. ಏಯ್, ಮಾತಾಡಬಾರ್ದು ಇಲ್ಲಿದ್ದವ್ರು. ಸರಿ, ಏಯ್ ಸರಿ, ಹಿಂದಕ್ಕೆ ಸರ್ರಿ, ಸರ್ಕೊಡ್ರಿ. ಹಾ, ಓಕೆ, ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಮುತ್ತು ಹಳಿಯಾಳವ್ರಿಗೆ. ಈಗ ಮುತ್ತು ಹಳಿಯಾಳವರು ಜಾನಪದ ಗಾಯಕರ ನಂಗಲ ಮಿಮಿಕ್ರಿ ಕಲಾವಿದರಾಗ್ಯವ್ರಿ ಸದ್ಯಕ್ಕ. ಸೊ ಬಹುತೇಕ ಅವರು ಮಾಡುವಂತ ಮಿಮಿಕ್ರಿ ಬಹುತೇಕ ಜಗತ್ತಿನೊಳಗೆ ಯಾರೂ ಮಾಡುವುದಿಲ್ಲ. ಅದು ಫಸ್ಟ್ ಟೈಮ್ ಇದು ಜಾನಪದ ಕಲಾವಿದರ ಮಿಮಿಕ್ರಿ ಮಾಡಿದ್ದ ಅಣ್ಣಾಜಿ, ಬಹಳ ಖುಷಿ ಆಗುತ್ತೆ. ಓಕೆ, ರೆಡಿ, ಶುರು.
ವರ್ಧಮಾನ ಮಂಜರಿ ಗೊತ್ತಾನ ಕೇಳ್ರಿ.
ವರ್ತಮಾನ ಮಾಂತ್ರಿ ಅವರು ಗೊತ್ತಾ? ಮಾತಿನ ಗೆಳೆಯ ಖ್ಯಾತಿ ಹಾಡಿನ ಕಲಾವಿದರು. ಅವ್ರದ್ದು.
ಅವ್ರದೊಂದು, ಇವ್ರದೊಂದು.
ಹಾ, ಎಸ್, ಅವ್ರದೊಂದು, ಇವ್ರದೊಂದು, ಇವ್ರದೊಂದು.
ಲಾಸ್ಟಿಗೆ ನಂದೊಂದು.
ಆಯ್ತು, ಓಕೆ. ಅದಾಗಿಂದ ನಂದೊಂದು, ನಮ್ಮಿಬ್ರದಾಗಿಂದ ಇವಂದೊಂದು. ಓಕೆ.
ಓಕೆ, ಫಸ್ಟ್ ಸರ್ ಇಂದಾನೆ ಸ್ಟಾರ್ಟ್ ಮಾಡ್ಬಿಟ್ರಿ.
ನನ್ನಿಂದ ಬೇಡಪ್ಪ.
ಸರ್ ಸರ್ದ್ ಮಾಡ್ತಾರ ನೋಡ್ರಿ.
ಬೇಡ.
ಹಾ, ಚಾಲು ಚಾಲು.
ಏ ಏ, ಏ, ಏ.